ಹುಲ್ಯಾಳ ನನ್ನೋರ, ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस पास रखा है, तेरा जिगर इस पास रखा है. ಛೇ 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 ಛೇ, ನಾನಂತೂ ಅವನು ಅಂತ ಸಿಟಿ ಬಿಟ್ಟಿ ಹಳ್ಳಿಗೆ ಬಂದಿನಿ ಮದ್ವೆ ಆಗ್ಬೇಕಂತ. ನಮ್ಮಪ್ಪ ನೋಡಿದ್ರೆ ನನ್ನ ಮದ್ವೆ ಮಾಡಕ್ಕ ತಯಾರಿಲ್ಲ, ಹೆಂಗ್ ಮಾಡೋದಂತೀನಿ. ಯಾರು ಮದ್ವೆ ಆಗೋದವ್ರ ಕೈ ಎತ್ರ ನೋಡೋಣ. ಆಗ್ತಿರಲ್ಲ? ಒಂದ್ ಸ್ವಲ್ಪ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ ಮೇಕಪ್ ಮಾಡ್ಕೊಂಡ, ಆಮೇಲೆ ನೋಡೋಣಂತ. ಯಾಕಂದ್ರೆ ಸಿಟಿ ಬಿಟ್ಟು ಹಳ್ಳಿಗೆ ಬಂದಿನಿಲ್ಲ, ಒಂದ್ ಸ್ವಲ್ಪ ಮೇಕಪ್ ಮಾಡ್ಕೊಂಡ್ ಬಂದ್ರೆ ಚಂದ ಕಾಣ್ಬೋದು ಅಂತ ಮಾಡ್ಕೊಂಡ್ ಬರ್ಲ. ಹಂಗಾದ್ರ ಹೋಗೋದೇ ಚಲೋ. ಆದ್ರೆ ಇಲ್ಲಿ ಯಾವ ಮೂಲ್ಯಾಗ ಐತೆ ಗೊತ್ತಾಗೋಲ್ಲಲ್ಲ ನಮ್ ಬ್ಯೂಟಿ ಪಾರ್ಲರ್, ಕೇಳ್ಕೊಂತ ಹೋದ್ರ ಆತ್.
ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂಜಾಗೆ, ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂಜಾಗೆ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ.
ಹೌದಾ? ಕಣ್ಣಿಟ್ಟಿ ನನ್ನ ಮ್ಯಾಲ ಹುಡುಗ ಸುಮ್ಮನಿ ಹೋಗ, ಕಣ್ಣಿಟ್ಟಿ ನನ್ನ ಮ್ಯಾಲ ಹುಡುಗ ಸುಮ್ಮನಿ ಹೋಗ, ಗುದುಮುರುಗಿ ಹಾಕಬ್ಯಾಡ ಹುಡುಗ ನೀ ಜಾತ್ರ್ಯಾಗ, ಗುದುಮುರುಗಿ ಹಾಕಬ್ಯಾಡ ಹುಡುಗ ನೀ ಜಾತ್ರ್ಯಾಗ.
ನೀ ಹೊಂಟಿದಿ ಮಂಜಾಗೆ, ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂಜಾಗೆ.
ನಡುವೂರಾಗ ಕಣದರ ಕಡಲೆ ತರತನ ಬಿಡೋದಿಲ್ಲ, ಬೆಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲೆ ತರತನ ಬಿಡೋದಿಲ್ಲ, ಬೆಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಅಲ್ಲಲ್ಲಲ್ಲಲ್ಲಲ್ಲ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೌಡನ ಹೆಣಲ ಬಿಟ್ಟಕೊಂಡ ದಿನ ಸಾಲಿಗೆ ಬರುವಾಕಿ, ಹೈಸ್ಕೂಲ ಚೂಡಗ ಗೆಳತಿ ಬಾಳ ಚಂದ ಕಣಬಾಕಿ.
ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಂಬಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಅನ್ನೋದಾಗೈತ ನೀ ಹೋದ ಮ್ಯಾಲ.
ಅಯ್ಯೋ,
ನಡುವೂರಾಗ ಕಡದರ ಕಡಿಯಲಿ ತರತನ ಬಿಡದುಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಹೊರ ಬರಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಹೊರ ಬರಗೆಟ್ಟಿ.
ಗೆಳತಿ ಏನಿತ್ತ ಹೇಳ ನಿಲ್ಲಕ್ಕ, ಅಳಗಲ ಹಚ್ಚಿದಿ ಮೂವ ಸಾವಿರಕ್ಕ.
ಯಾಕೋ ಯಾವಾಗ?
ಗೆಳತಿ ಏನಿತ್ತ ಹೇಳ ನಿಲ್ಲಕ್ಕ, ಅಳಗಲ ಹಚ್ಚಿದಿ ಮೂವ ಸಾವಿರಕ್ಕ. ದಿನಕ್ಕೊಂದ ಸೋಗ ತಕ್ಕೊಂದ ಗೆಳತೀನಿ ಹದಗೆಟ್ಟೆ ಪುರ ಬರ್ಗೆಟ್ಟೆ, ಹದಗೆಟ್ಟೆ ಪುರ ಬರ್ಗೆಟ್ಟೆ. ನಿನ್ನ ಸಲುವಾಗಿ ಎಳಗಾಲ ನನ್ನ ಜೀವನ ಮೆಚ್ಚಬಾರ್ದಿತ್ತು ಚಿಲ್ಲರ ಹೆಣ್ಣ.
ಏ
ನಿನ್ನ ಸಲುವಾಗಿ ಎಳಗಾಲ ನನ್ನ ಜೀವನ ಮೆಚ್ಚಬಾರ್ದಿತ್ತು ಚಿಲ್ಲರ ಹೆಣ್ಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಮಾಸ್ತರ್ನ, ಡೋಲಕ್ ಮಾಸ್ತರ್ನ, ಮಾಸ್ತರ್ನ ರೋಜು ಮಾಸ್ತರ್ನ.
ಹೌದಾ?
ಛೇ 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 ಛೇ. ಏನ್ ಮಸ್ತ್ ಐತ್ರಿ ಅಂತೀನ್ರಿ ಈ ಫಿಗರ. ಅಲ್ಲ, ಈ ಫಿಗರ್ ನೋಡ್ಬೇಕಾದ್ರ ಇದು ಕಾಡಿನಿಂದ ಹಾರಿ ಬಂದ ಜಿಂಕಿ ಅಂತೂ ಅಲ್ಲ ಅಲ್ರಿ, ಮತ್ತ ಹಳ್ಳಿಯಿಂದ ಬಂದ ಫಿಗರುನು ಅಲ್ಲ, ಏನು ಸೀಟಿಯಿಂದ ಬಂದ ಫಿಗರು ಏನಾಯ್ತು ನೋಡ್ತಾನ ಒಂದೀಟ ಉಪ್ಪ ಖಾರ ಉಪ್ಪ ಖಾರ ಹಚ್ಚಿ ಒಂದಿಟ್ ರುಚಿ ನೋಡೇ ಬಿಡೋನು.
ಹೆಣ್ಮಗು ಹೆಣ್ಮಗು
ಅಲ್ಲ ಬಯರ, ನೀವು ಯಾರ್ರಿ?
ನಾನು ಇದು ನಾನು ಪಕ್ಕ ಗೊತ್ತಾಗೈತ್ ನೋಡು. ಅಲ್ಲೇ ನಾನು ಒಬ್ಬ ಹೆಣ್ಣು ಮಗು ಅನ್ನೋದು ಗೊತ್ತಾಗ್ಲಿಲ್ಲ ನೋಡಿದ ತಕ್ಷಣ.
ರೀ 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 ಗೊತ್ತೈತ್ರಿ, ಆದ್ರ ನಿನ್ ನಿನ್ ನಿನ್ನ ಒಂದ್ ಹೆಣ್ಣು ಅನ್ನೋದು ಗೊತ್ತೈತಿ, ಆದ್ರ ನಿನ್ನ ಈ ಅರಿವಿ ನೋಡಿದ್ರ ನನಗ ಒಂದ್ ನಮೂನಿ ಒಂದ್ ನಮೂನಿ ಕಣ್ಪೀಸ್ ಆಗಾಕತೈತ್ರಿ, ಕಣ್ಪೀಸ್ ಆಗಾಕತೈತಿ.
ಆದ್ರ ಏ ಏ ಏ ಮೂಡೆಲ್ಲ ಈಗ ಬ್ಯಾಡ. ಅಲ್ಲ, ಕನ್ಫ್ಯೂಸ್ ಆಗಾಕತ್ತೈತೆ ಅಂದೆಲ್ಲ, ಕನ್ಫ್ಯೂಸ್ ನಾಗ ವರ್ಷ ಇರಾಕ್ ಹೋಗ್ಬೇಡ. ಏನದ ನೀನ್ ಕನ್ಫ್ಯೂಸ್ ಆಗದ ಹೇಳ ನನಗೊಂದ್ ಸ್ವಲ್ಪ. ಲೇ, ನಿನ್ ಕಣ್ಣಿಗರ್ನ ಹೆಂಗ್ ಕಾಣಕತ್ತೀನಿ ಅಂತ.
ಅಲ್ರಿ ಬಯರ, ಮುಂದಿನ ನೋಡಿ ಅನ್ನ ಹೆಣ್ಣನ್ಲು, ಏನ ಹಿಂದಿನ ನೋಡಿ ಹೆಣ್ಣನ್ಲು?
ಹಾ?
ಅಲ್ಲ, ನನಗ ಎರಡು ನೋಡ್ರಿ ಏನೋ ತಿಳಿವಾತ್ರಿ, ಏನೋ ತಿಳಿವಾತ್ರಿ.
ಏ ಏ ಮುಚ್ಚ ಬಾಯಿನ ಸಾಕ, ಸ್ವಲ್ಪ ಬಾಯಿ ಬಿಗಿ ಹಿಡಿದು ಮಾತಾಡ. ಅಲ್ಲೇ ನಾನು ಊರಿಗೆ ಹೊಸವಾಗಿ ಬಂದೀನಿ, ಮಾತಾಡ್ಸ್ಕೊಂಡ್ರೆ ಯಾಕಂದ್ರ ಮಾತಾಡ್ಸ್ಕೊತಾಳ ಅಂತ ತಿಳಿದು ಮಾತಾಡಕತ್ತೇನ ನೋಡು. ಮತ್ತ ಒಂದ ಬಿಡಬಾರ್ದು ಬಿಟ್ನಂದ್ರ ಅಪಿ ಇಲ್ಲಿ ಸಡ್ಲಿ ಇಲ್ಲಿ ನಿಂತಿರಂಗಿಲ್ಲ ನೀನು, ಊರ್ ಬಿಟ್ಟು ಹೊರಗೆ ಓಡಿರ್ಬೇಕ್ ನೀನ್. ಏನಂದ್ರ ತಿಳ್ಕೊಂಡಿ ಅಂತ.
ಬಿಡಬ್ಯಾಡ್ರಿ ಬಿಡಬ್ಯಾಡ್ರಿ, ನೀ ಜೇರ್ ಕರ್ತಾ ಸೈಲ್ ಬಿಟ್ಟಂದ್ರ ಒಟ್ಟ ವಾಗಾಟ ಆಗುದಿಲ್ಲ.
ಹಾ ಏನು?
ಅದನ್ರಿ ಬಾಯಿ ಬಾಯಿ.
ಆ ಮತ್ತ ಬಾಯಿ ಬಿಡ್ಲಾರ್ದೇನೆ ನಾವು. ಅಲ್ಲಿ ನೀ ಎಲ್ಲಿಂದ್ರ ಗಂಟು ಬಿದ್ದ ನನಗಂತಿಲ್ಲ. ಅಲ್ಲ, ನಾ ಹೆಣ್ಣಲ್ಲ ಅಂತಿ, ಬಾಯಿ ಬಂದಂಗಾರ ಮಾತಾಡಕತ್ತಿ. ನಾನು ತಲಿ ಕೆಟ್ಟ ನಿಂದ್ರಬಾರ್ದು ನಿಂತಂದ್ರ ಎದಕ್ಕಂತ ತಿಳ್ಕೊಂಡಿ?
ಎದಕ್ಕ ಜಗಳ?
ಜಗಳಕ್ಕ. ಹಾ.
ಅಲ್ಲ ಹುಡುಗಿ, ಜಗಳ ಅಂದ್ರ ಇದ್ರಾಗ ಮಗನ ಎತ್ತಿದ ಕೈಯ, ಆದ್ರ ಗಂಡಸರ್ ಜೋಡ ಜಗಳ ಹಿಡಿಬೇಕ ಅಂದಂಗ ನಿಮ್ಮಂತ ಹೆಂಗಸರ್ ಜೋಡ ಅಲ್ಲ.
ಚಿಡಿಮಿಡಿ.
ಏ ಚಿನಿಮಿನಿ, ಅಲ್ಲ ಜಗಳ ತೆಗಿಬೇಡ ಅಂತೀಯಲ್ಲ, ಅಲ್ಲ ನನ್ನಾರ ಏನ್ ತಿಳ್ಕೊಂಡಿ ಅಂತ? ನಾನು ಜಗಳ ತೆಗಾಕ್ ನಿಂತಂದ್ರ ಆದ್ರ ನಿಮ್ಮಂತ ಗಂಡಸರು ಕೂಡ ಅಲ್ಲ.
ಮತ್ತ ಯಾರ್ ಕೂಡ ತೆಗಿತಿ?
ಏ ಮರ, ನಾವ್ ಹೆಣ್ಮಕ್ಳು ಹೆಣ್ಮಕ್ಳು ಕೂಡ ತೆಗಿತೀವಿ, ಗಂಡ್ ಮಕ್ಳು ಕೂಡ ಒಟ್ಟ ತೆಗಿಯಂಗಿಲ್ಲ ನಾವು. ಎಲ್ಲಿ ಮ್ಯಾಲ ಹಾಕೊಂಡ್ ತಳಗ್ ಬಿದ್ರ ಏನ್ ಮಾಡು ನೋ ಮರ ಇದ. ಹೌದಿಲ್ಲ ಮತ್ತ? ಅದಕ್ಕ ನಾವ್ ಇನ್ನೊಮ್ಮೆ ಎಲ್ಲಿ ತೆಗ್ಯಾಕ್ ಹೋಗಂಗಿಲ್ಲ. ಏನೋ ಊರಿಗೆ ಹೊಸಬೇಕೆ ಅದನ್ನೆಲ್ಲ ಸ್ವಲ್ಪ ಮಾತಾಡಿನ ಅಷ್ಟ.
ಅಲ್ಲ, ಒಂದ ಹೆಣ್ಣು ಒಂದ್ ಗಂಡಿನ ಕೂಡ ಜಗಳಾಡ್ರಿ ಏನ್ ಪ್ರಯೋಜನ ಐತಿ? ಅಲ್ರಿ ನೋಡ್ರಿ, ನಾವು ಏನೋ ಅಡ್ಜಸ್ಟ್ ಆಗಿದ್ವ ಅಂದಂಗ ಇಬ್ರು ಒಂದಾಗಿಬಿಟ್ರ ಮುಂದಿನ ಪೀಳಿಗೆಗಳಿಗಾರ ಅನುಕೂಲ ಆಕೈತ್ರಿ, ಮುಂದಿನ ಪೀಳಿಗೆರ ಅನುಕೂಲ ಆಕೈತಿ.
ಹಾ ಆಗಿದೀವಿ. ಹಾ ಏ ಏ ಯಾಕ್ಲಾ ಜೋಕ್ ಮಾರ್ರ, ಹಳೆ ಊರ್ ಜೋಕ್ ಮಾರ್ರ. ಅಲ್ಲ, ಊರಿಗೆ ಹೊಸಬಾಗ್ ಬಂದೀನಿ ಅಂತ ಹೇಳಿ ಸ್ವಲ್ಪ ಸಲಿಗೆಯಿಂದ ಮಾತಾಡಿದ್ರ ಒಳಗ ಬಂದ್ ಕೈ ಹಾಕ್ತಿಯಲ್ಲ, ಯಾಕ? ಏನಂತೈತಿ ಜೋಕ್ ಮಾರ್ರ, ಹಳೆ ಊರ್ ಜೋಕ್ ಮಾರ್ರ,
ಜರ ಸಬರ್ ಕರೋ.
ಬಾಳ್ ಉದ್ದ ಬಿಡಕತ್ತಿಯಲ್ಲ ಯಾಕಂತ?
ಏನ್ರಿ ಅದು ಉದ್ದ ಬಿಡುದು ಬಾಯ?
ಏ ಬಾಯ್ ಯೋ ಮರ್ರಯ್ಯ. ಹಾ
ಮತ್ ನಾ ಏನ್ ಬ್ಯಾರೆ ತಿಳ್ಕೊಂಡಿದ್ನಳ.
ನೋಡ್ರಿ ಉದ್ದ ಎಲ್ಲಿ ಬಿಡ್ತಿ ಕಂಬ ಮರ್ರ.
ಅದು ಹೋಗ್ಲಿ. ಮತ್ತ
ಹಾ ಮತ್ತ ಏನಾತ ಹೇಳ,
ಮತ್ತ ಮತ್ತ ನೋಡಿಲ್ಲ, ನಾ ನಮ್ ನಾವು ಜಗಳ ತೆಗಿಯಾಕತ್ರ ನಮಗೂ ಹೊಸ ಹೊಸ ಭಾಷೆ ನೆನಪಿಗೆ ಬರ್ತಾವ.
ನೋಡಾಕತ್ತೇನೆ. ಹಾ
ಯಾಲಾ ಇವಳ.
ಎಲ್ಲ ಈಕಿನ ಅಲ್ಲಲ್ಲಿ ನಿನಗ ಹೊಸ ಹೊಸ ನೆನಪಿಗೆ ಬಂದ್ರ ನಮಗ ಹಳಿವ ನೆನಪಿಗೆ ಬರ್ತಾವ, ಅವೆಲ್ಲ ಬ್ಯಾಡ. ಅಲ್ಲಲ್ಲಿ ನಾನು ಏನಂದ್ರ ತಿಳ್ಕೊಂಡಿ ಅಂತ. ಇಲ್ಲಿ ನೋಡಪ್ಪ, ನಾ ಜಗಳ ತೆಗಿಯಂಗಿಲ್ಲ. ಮೊದಲ ಜಾತ್ರೆ ಐತಿ, ಜಗಳ ತೆಗ್ದ ಜಗಳ ಅವನು ನಾ ಬ್ಯೂಟಿ ಪಾರ್ಲರ್ ಹೊಂಟೇನ್, ದಾರಿ ಬಿಡು.
ಅಲ್ಲ, ಈಗಾರ ಪರಿಚಯ ಆಗೈತೆ.
ಹಾ
ಅಲ್ಲ ನೋಡ ಹುಡುಗಿ, ಒಂದಿಟ್ಟ ನಿನ್ನ ಹೆಸರಾರ ಏನಟ ಬಿಡಿಸಿ ಹೇಳ.
ಹಾ ಹೇಳಲ್ಲ ಹುಡುಗ, ಹಿಂಗ ಬಾರೋ ರಾಜನ ದಾರಿಗೆ. ನನ್ನ ಹೆಸರು ಕೇಳಕತ್ಯ?
ಹಾ,
ನನ್ನ ಹೆಸರು ಶೀಲಾ ಅಂತ.
ಶೀಲಾ. ಶೀಲಾ ಅಂದ್ರ ಈ ಶೀಲಾ ಬಾಲಿಕಿ ಅಂತಿರುವ ಈ ಸೌಂದರ್ಯ ನೋಡಿ ನಿನ್ನ ಹೆಸರು ಇಟ್ಟಾರೋ ಏನ?
ಹಾ
ನೀ ಇಟ್ಟು ದಿವಸ ಶೀಲಾ ಉಳಿಸ್ಕೊಂಡದಕ್ಕಾಗಿ ನೀನ ಏನಾರ ಇಟ್ಕೊಂಡಿವ?
ಒಟ್ಟ ತಪ್ಪು ತಿಳ್ಕೊಬೇಡ ದೋಸ್ತ. ನನ್ನ ತಂದೆ ತಾಯಿ ಹೆತ್ತ ಇಟ್ಟ ಹೆಸರು ನನಗೆ ಶೀಲಾ ಅಂತ. ಹೋಗ್ಲಿ ಬಿಡ, ಮತ್ತ ನಿನ್ ಹೆಸರು ಏನ್ ಗೊತ್ತಾಗ್ಲಿಲ್ಲಲ್ಲ?
ಹುಡುಗಿ, ನನ್ನ ಹೆಸರ ನನ್ನ ಹೆಸರ ಈ ಊರಾಗ ಶ್ರೀಮಂತ ಅಂತ ಕರಿತಾರ, ಶ್ರೀಮಂತ ಅಂತ ಹೇಳಿ.
ಹಾ ಹುಡ್ಗ. ಹಾ ಶ್ರೀಮಂತ. ಏ
ಹೌದಾ ಹುಡುಗಿ, ನನ್ನ ಹೆಸರ ಶ್ರೀಮಂತ.
ಏ ಬಾರಿ ದೊಡ್ಡದು ಇತ್ ಬಿಡ್ರಿ ನಿಮ್ದು, ಬಾಳ್ ಚಂದ ಐತಿ.
ಏ ಏನ ದೊಡ್ಡದಿರದ?
ಅಂಜ್ಬೇಡ, ಹೆಸರು ಬಾಳ್ ಚಂದ ಐತಿ, ದೊಡ್ಡದೈತಿ ಅಂದೆ.
ಅಲ್ಲ, ನಂಬದ ದೊಡ್ಡ ಫ್ಯಾಮಿಲಿ ಐತಿ ಬಿಡ.
ಅಂತ ಫ್ಯಾಮ್ಲಿ ಐತ ಅಲ್ಲಲ್ಲಿ ದೊಡ್ಡ ಫ್ಯಾಮ್ಲಿ ಐತಿ ಅಂದಲ್ಲ, ಎಲ್ಲಿ ಐತಿ ಹೇಳಿ ನೋಡೋಣ.
ಅಲ್ಲ ಅಲ್ಲ
ಹಾ
ಅಲ್ಲ, ನೀನು ಸ್ವಲ್ಪ ತೋರ್ಸಿ ಅಲ್ಲ, ನಾನು ಇಲ್ಲಿ ತೋರ್ಸಿ ನೋಡಿ ನಮ್ಮ ಫ್ಯಾಮಿಲಿ ಅಂತ ಐತೆ ಅನ್ನೋದ.
ಏ ತೋರ್ಸೇ ಬಿಡ್ಲ ದೋಸ್ತ, ಎಂತ ಫ್ಯಾಮ್ಲಿ ಐತೆ ನೋಡೇ ಬಿಡ್ತೇನಂತ.
ನೋಡ ಹುಡುಗಿ, ಈ ಊರಾಗ ಈ ಹನುಮಂತವ್ರ ಗುಡಿ ಹಿಡ್ಕೊಂಡ, ಸಾಲಿ ಹಿಡ್ಕೊಂಡ ಈ ಜಾಗ ಯಾರ್ದೈತೆ ತಿಳ್ಕೊಂಡಿನಿ?
ಹಾ ಯಾರ್ದು ಇದೆಯಲ್ಲ,
ಅದ ಅದ ಕಮಿಟಿ ಅವ್ರದ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ ದೇಶ.
ಎಲ್ಲಿ ಸಿಗ್ತಾರ ಇಂಥ ಜನ? ಏ ಮತ್ತ ಮತ್ತ ನಿಂದ ಎಲ್ಲೈತಿ?
ನಂದ ಇಲ್ಲಿ ಹೇಳ್ತೀನಿ ಕೇಳಿ.
ಹಾ ಏ ಹೇಳ.
ಹೆಂಗ ಅಗಸಿ ಬಾಗ್ಲಾಗ ಹೊಕ್ರ, ಹೆಂಗ ಕರಿ ಕಟ್ಟಾರ ಓಣಿ ಹಿಡ್ಕೊಂಡ್, ಹೆಂಗ ಪೆಡ್ಡಾರಿ ತೋಟ ಹಿಡ್ಕೊಂಡ, ಈ ಸಾಲಿ ಹಿಡ್ಕೊಂಡ ಎಟ್ಟ ಕೋಲೆಗಳದಾವಲ್ಲ ಅವು ಯಾರ ಹೆಸರ್ಲದಾವ ತಿಳ್ಕೊಂಡಿ ಹುಡುಗಿ?
ಹಾ ಹಾ ಹಾ
ಯಾರ ಹೆಸರ್ಲದಾವ ತಿಳ್ಕೊಂಡಿ?
ಯಾರ ನಿನ್ ಹೆಸರ್ಲೇ ಇರ್ಬೋದಲ್ಲ?
ಅಲ್ಲ, ಅವ ಅವ್ರವ್ರ ಹೆಸರ್ಲದಾವ.
ಹಾ
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏ ಕ್ಯಾ ಹುವಾ, ಯಾ ಕುಚ್ ಬಿ ಹುವಾ. ಅಲ್ಲೇ ನಿನ್ನೂ ಏನದಾವ ಮೊದಲು ಅದನ್ನ ಹೇಳ ನನಗ. ಬರೀ ಮಂದಿ ಹೇಳಕತ್ತಿಯಲ್ಲ ಇರುದ, ನಿಂದ ಏನೈತಿ? ಬರೀ ಶ್ರೀಮಂತ್ಯಾಗ ಹೆಸರು ಹಂಗಂದ್ರ ಏನು?
ಹೇ ಹುಡುಗಿ, ಅಂದಂಗ ಅದ ನಮ್ಮ ನಮ್ ತಲಿ ಇದ್ರನ ಮಂದಿ ನೋಡಿ ನಗದಿಲ್ಲ.
ಹಾ
ಅದ್ ಮೈ ಮ್ಯಾಗಿನ ಅರಿವಿ ನಮ್ ತಲಿ ಇರ್ಲಿಲ್ಲ ಅಂದ್ರ ಕುಂತಾರ್ಗಿಂತಾರ್ ನೋಡ್ತಾರ ಆ ಹುಡುಗಿ ಎಲ್ಲ.
ಹಿಂಗಂತೀಯ ಅಂದ್ರ ಮಂದಿದ್ರಾಗ ಬಾರ್ಸ್ಕೊಂಡ್ ಮಂದಿದ್ರ ತಿನ್ಕೊಂಡ್ ಹೋಗವಂದಂಗಾತ.
ಅಲ್ಲ ಹುಡುಗಿ, ಅದ ಹೋಲ್ ಬಿಡ.
ಹಾ ಹೋಗ್ಲ.
ಈ ಕಡೆ ನೀವು ಒಬ್ಬಾಕೆ ಯಾಕೆ ಬಂದಿ?
ಹಾ ಬಂದ್ ನೋಡಿ ಈಗ ಮಾವ, ಈ ಕಡೆ ಯಾಕೆ ಬಂದಿ ಅಂತ ಕೇಳ್ದೆ.
ಹೌದಾ?
ಅವನು ಬಂದಿ ನಾನು ಹಳ್ಳಿ ಅದ ಸಿಟಿಯಾಗ ಕಮ್ಮ ಇದ್ದೆ, ಅಲ್ಲಿ ಇರ್ಬೇಕಿಲ್ಲ.
ಹ ಹಾ ಮತ್ತೇನಾತ?
ನಮ್ಮಪ್ಪ ಮದ್ವಿ ಮಾಡವಲ್ಲ ಅಂತಾಳ, ಈ ಹಳ್ಳ್ಯಾಗ ಒಬ್ಬ ಯಾವಾರ ಸಿಗ್ತಾನೇನೋ ಅಂತೇಳಿ ಬಂದೆ.
ಹ
ಆದ್ರೆ ಏನ್ ಮಾಡೋದ, ಒಂದ್ ಸ್ವಲ್ಪ ಮೈಕಪ್ ಮಾಡ್ಕೋಬೇಕ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಅವ್ರ ಯಾರೋ ಅಲ್ಲ, ಮೈಕಪ್ ಮಾಡ್ಕೊಂಡ್ ಬರ್ಬೇಕಂತ ಹೊಂಟಿದ್ದ.
ಹ
ಬ್ಯೂಟಿ ಪಾರ್ಲರ್ ಎಲ್ಲ ಐತಂತ ಹುಡ್ಕಾಡಕತ್ತಿದ್. ಎಲ್ಲೈತಿ ಬ್ಯೂಟಿ ಪಾರ್ಲರ್? ಹೋಗ್ ಬರ್ತೀನಿ.
ಹುಡುಗಿ, ಬ್ಯೂಟಿ ಪಾರ್ಲರ್ ತೋರಿಸ್ತೀನಿ ಕರೆ, ಆದ್ರ ನಂದೊಂದು ಮಾತ್ ನೋಡ.
ಹಾ ಹಾ ಹಾ, ನಿಂದೊಂದ್ ಮಾತ?
ಹೌದ್, ನಂದೊಂದ್ ಮಾತು ಕೇಳ್ರಿ ಹೇಳ್ತಾನ.
ಏನದು ನಿಂದೊಂದ್ ಮಾತ?
ನೋಡ ಹುಡುಗಿ, ಇನಕ ಮಾಡ ನಾವು ಅಡ್ಜಸ್ಟ್ ಆಗಿದ್ವು ನೋಡು.
ಹಾ.
ಇದ ಖುಷಿಯಾಗ ಒಂದ ಹಾಡ ಹಾಡ್ಲ, ಆಮೇಲೆ ಹೇಳ್ತಾನೆ ಎಲ್ಲಿ ಬ್ಯೂಟಿ ಪಾರ್ಲರ್ ಅನ್ನೋದ.
ಅಯ್ಯೋ ನನ್ ರಾಜ, ಏ ಎಬಸ್ ಎಬಸದಪ್ಪಿ ಅಲ್ಲ ಗಪ್ಪ ಮರ್ರಿ, ಹಂಗ ಎಬ್ಸಂಗಿಲ್ಲ. ನಮ್ಮ ಅಪ್ಪ ಹೇಳ್ಯಾನ, ಪರ್ರ ಪುರುಷರ ಜೊತೆ ಯಾವತ್ತೂ ನೀ ತಂಗಿ ಕೈ ಜೋಡಿಸ್ಬೇಡ, ಅವ್ ಕೂಡ ಮಾತಾಡಕ್ಕೂ ಹೋಗ್ಬೇಡ ಅಂತ ಹೇಳ್ಯಾನ. ಎಲ್ಲಿ ಎಬ್ಸ್ಲಿ?
ಅಲ್ಲ ಹುಡುಗಿ, ಅಲ್ಲ ಇನಕ ಮಠ ಎಲ್ಲಾ ಪರಿಚಯ ಮಾಡ್ಕೊಂಡ್ ಇಬ್ರು ಹೊಂದಾಣಿಕೆ ಆಗಿದ್ವು, ಮತ್ ಯಾಕ ಒಂದ್ ಹಾಡ ಹಾಡ.
ಹಿಂಗಂತ್ಯ?
ಹಾ,
ಅಪ್ಪ ಬಂದಂದ್ರ ನೀನ ಹೇಳ್ಬೇಕ್ ನೋಡು ಮತ್ತ.
ನಾ ಹೇಳ್ತಂತ.
ಹೇಳ್ತೀಯ? ಹಾಕ.
ನಡುವೂರಾಗ ಕಡದರ ಕಡೆಯಲ್ಲಿ
ಏ ಸಲ ಕಡಿತಾರ ಕಡಿಲಿ, ಬೆಳತನ ಕಡಿಲಿ.
ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಬಂದ್ರ ಏನು ಮಾಡೋದಿಲ್ಲ.
ತಿಂಡಿ ಇತ್ತಂದ್ರ ಹಾ
ಸೊಡ್ಡಡಿ ನೋಡೋನು.
ಎಲ್ಲ ಹಳೆ ಇವತ್ತು ಬ್ಯಾರದ ಯಾವ್ದಾರ ಹೊಸದಿದ್ರಿ ಹೇಳ.
ತಿಂಡಿತ್ತಂದ್ರ ಮಾಮ ನೋಡೋನು.
ಹಾ ಮಾಮ ಮಾಮ ಮಾಮ
One two three four. ನಡುವೂರಾಗ ಕಡದರ ಕಡೆಯಲ್ಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲೇ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲೇ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕರಿಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಗಚ್ಚಾಗಿ ನಿಂತನ ನಾ ಹಿಂದೆ. ಏನಕ್ಕತಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿಯಗಲಿ ಗೆಳತಿ ನಿನ್ನ ಸಂಬಂಧ.
ಆಗ್ಲಿ.
ಎಬುಸ.
ಹೊಡಿಯೋ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನಲ ಬಿಟಗಳದೇನ ಸಾಲಿಗೆ ಬರುವಾಕಿ, ಹೈಸ್ಕೂಲ ಜೂಡಗ ಗೆಳತಿ ಬಾಳ ಚಂದ ಕನಬಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ.
ಹೌದಾ?
ನನ್ನ ಬಾಳ ಏಳು ಅನ್ನಿಸ್ತಾಗೈತೆ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡೆಯಲ್ಲಿ ಕರದನ ಬಿಡದುಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅಕ್ಕ,
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರೆದಿರ ಕಂದರ ಕಡಿತನದಾರ.
ಹೌದಾ?
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರೆದಿರ ಕಂದರ ಕಡಿತನದಾರ. ಅಂಜು ಮಗ ಅಲ್ಲ ಅರ್ಬಿ ಹಾವ ಬಿಟ್ಟರ, ನಂದು ಬಳಗೈತಿಯ ಒಂದ ಕೈಯ ಹಂಜಿರ. ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹೋದ ಮ್ಯಾಲ. ನಡುಗೂರಾಗ ಕಡದರ ಕಡೆಯ ತರತನ ಬಿಡದುಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ.
ನನಗಿಂತ.
ಮೇಡಮ್ರೆ, ಏನ್ ಚಂದ ಜಾಡಿಸ್ತೀರಿ ನೀವು?
ಹೇಳಲ್ಲ ಸರ್, ಇದು ಜಾಡ್ಸದ್ ಗಾವ್ ಆಗ್ಲಿಲ್ರಿ ನಾ.
ಅಲ್ಲ ಮೇಡಮ, ತೋರ್ಸ್ಬೇಕಾ?
ಏ ತೋರ್ಸಬೇಕು ಮರಯ್ಯ.
ಅದನ್ನ ನೀನ ಕೇಳ್ದಲ್ಲ ಬ್ಯೂಟಿ ಪಾರ್ಲರ್ ಎಲ್ಲಿ ಐತಿ ಅಂತ ಹೇಳಿ.
ಏ ತೋರ್ಸಬೇಕ ದೋಸ್ತಿ, ಎಲ್ಲೈತಿ ಪಾರ್ಲರ್ ಅಂತ ಹೇಳಿ. ನಡಿ ತೋರ್ಸ್ ನಡಿ.
ನೋಡ್ ನೋಡ ಶೀಲಾ ಹೇಳ್ತಾನ, ಹೆಂಗ ಸೀದಾ ಹೋಗ, ಅಲ್ಲಿ ಒಂದು ಪಂಚರ್ ಅಂಗಡಿ ಐತೆ.
ಹಾ ಆಯ್ತಾ?
ಆ ಅಂಗಡ್ಯಾಗ ಎಚ್ ಎಸ್ ಮಾಸ್ತರ್ ಕೂತಿರ್ತಾನ.
ಎಚ್ ಎಸ್
ಅವನು ಹೋಗಿ ಕೇಳು, ಅವ್ ಎಲ್ಲ ತೋರಿಸ್ತಾನ ಎಲ್ಲೆಲ್ಲಿದ ಅವನದ.
ಅಂದ್ರ ಮಂದಿ ಮೇಲೆ ನೀನು ಡಿಪೆಂಡ್ ಆಗಿ ಅಂದಂಗೈತೆ. ನೀ ತೋರ್ಸು, ಅವ್ರೆಲ್ಲ ಬ್ಯಾಡ.
ನಾ ತೋರ್ಸ್ಲಿ? ಏ ಹುಡುಗಿ, ಹಿಂಗ ಹಿಂಗ ಸೀದಾ ಹೋಗು, ಅಲ್ಲಿ ಅದಾವ.
ಪಾಯಾಸ ಚೆಲ್ಲಿಲ್ ಗಪ್ಪಿ ಪೈನ ಚಲೋದಿಲ್ಲ ಅದು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲೇ.
ಏನು
ಹುಲ್ಯಾಳ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. One, two, three, four. ವಾರ್ಷಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೇ. ಹುಲ್ಯಾಳ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೇ.
ಬೇಡ ಬೇಡ ಬೇಡ.
ನಂಗೆ ಲವ್ ಸ್ಟೋರಿ, ಮನಸ ಕತ್ತಾಳ ಈ ಚೋರಿ, ಗೆಜ್ಜೆ ಕಟ್ಟಕೊಂಡ ಹೆಜ್ಜೆ ಇಟ್ಟ ಎಲ್ಲ ಅನ್ನುವಂಗ ಸೋಸಾರಿ.
ಬಡಿವಾರ ಮಾಡತಳ ಬರ್ಜರೆ, ಗುಣದಾಗ ಪಟ ಬಂಗಾರಿ ರೇ. ಬಂಗಾರಿ ವರ್ಮದ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಡ್ರಿ. ಈಕಿ ಗದ್ದ ನೋಡಿರ, ಈಕಿ ಗದ್ದ ನೋಡಿರ ಮುದ್ದಡುವಂಗ ಅಕ್ಕತಿ ಬಂಗಾರಿ ಹೆಂಗ ಮಾಡ್ಲಿ, ಅಕ್ಕತಿ ಬಂಗಾರಿ ಹೆಂಗ ಮಾಡ್ಲಿ. ಈಕಿ ಗದ್ದ ನೋಡಿರ ಮುದ್ದಡುವಂಗ ಅಕ್ಕತಿ ಬಂಗಾರಿ ಹೆಂಗ ಮಾಡ್ಲಿ, ಆಗ್ತೈತಿ ಬಂಗಾರಿ ಹೆಂಗ ಮಾಡ್ಲಿ. ಮರಿಯ ಮ್ಯಾಲ ಚಂದ್ರ ಕಳೆ ನಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿ ಪಳ ಪಳ ಹೊಳಿತತಿ ಈಕಿ ಮಾರಿ. ಬನ್ನಿಯ ಮ್ಯಾಲ ಚಂದ್ರಕಳೆ ನಡುವಂಗ ಅಂತೈತಿ ತಂಗಾಳಿ. ಇದ್ದಂಗ ಕಣ್ಣ ಕರಿಕ ಮಳೆ ಈಕಿ ಮಾಡಿದಂಗ ಆಗತೈತಿ ಗನ ಕಾಳಿ. ಈಕಿ ಗದ್ದ ನೋಡಿರ, ಈಕಿ ಗದ್ದ ನೋಡಿರ ಮುದ್ದಡುವಂಗ ಅಕ್ಕತಿ ಬಂಗಾರಿ ಹೆಂಗ ಮಾಡಿ, ಅಕ್ಕತಿ ಬಂಗಾರಿ ಹೆಂಗ ಮಾಡಿ. ಈಕಿ ಗದ್ದ ನೋಡಿರ ಮುದ್ದಡುವಂಗ ಆಗತತಿ ಬಂಗಾರಿ ಹೆಂಗ ಮಾಡಿ, ಆಗತತಿ ಬಂಗಾರಿ ಹೆಂಗ ಮಾಡಿ. ನಾಟಕ ಮಾಡುವ ಪೋರೆ ಕುಣಿತಳ ದೋಸ್ತ ಬಾರೆ, ನಾಟಕ ಮಾಡುವ ಪೋರೆ ಕುಣಿತಳ ದೋಸ್ತ ಬಾರೆ. ಎಬಿಸಿ ತೋರಸ ತಾಳ ಗಗರೆ ಹುಡುಗರು ಹೋಗ್ಯಾವ ಹೌಹಾರೆ. ಜಾಗನೂರ ಜಾತ್ರೆ ಮಾಡೋನು ಕಾತ್ರೆ ಬರ್ಬೇಕ ನೀ ರಾತ್ರಿ. ಜಾಗನೂರ ಹನುಮ ಜಾತ್ರೆ ಮಾಡೋನು ಕಾತ್ರೆ ಬರ್ಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರೆ ಕುಣಿತಳ ದೋಸ್ತ ಬಾರೆ, ನಾಟಕ ಮಾಡುವ ಪೋರೆ ಕುಣಿತಳ ದೋಸ್ತ ಬಾರೆ.
ಸೆಡ್ಡಿಗೆ ಹೋದಂದ್ರ ನೀನ್ ಬಳ್ಳಾರಿ ಜಲ್ಗೆ ಹೋಯ್ತಾರಪ್ಪಿ. ಬೇಡವಿಲ್ಲ, ಇಲ್ಲ ಎಲ್ಲಾರು ಪಡ್ದಾಯಿಂದ ಹೋಗೋಣ. ಸಿಡ್ಡಿಗೆ ಬಾ. ಅಲ್ಲಿ ಮರ್ ನೆನ್ ತೆಗಿಬೇಡ. ಬರ್ಲ, ಟಾಟಾ.
ಬಾಯ್ ಬಾಯ್.